ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಕನ್ನಡಿಗರು. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮೊತ್ತ ಮೊದಲ ಬಾರಿಗೆ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಗೆ ಕುವೆಂಪುರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಐವತ್ತಾರು ಕನ್ನಡ ಸಾಹಿತ್ಯ ಚರಿತ್ರೆ ರಂಗನಾಥ್ ಶ್ರೀನಿವಾಸ್ ಮುಗುಳಿ. ಹತ್ತೊಂಬತ್ತು ನೂರ ಐವತ್ತೆಂಟು ಅರಳು ಮರಳು ಕೃತಿಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ Da Ra Bendre ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಯಕ್ಷಗಾನ ಬಯಲಾಟ ಕೆ ಶಿವರಾಮ್ ಕಾರಂತ್. ಹತ್ತೊಂಬತ್ತು ನೂರ ಅರವತ್ತು ದ್ಯಾವ ಪೃಥ್ವಿ ಎಂಬ ಕೃತಿಗೆ ವಿ ಕೃ ಗೋಕಾಕ್ ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೊಂದು ಬಂಗಾಳಿ ಕಾದಂಬರಿಕಾರ ಬಂಕಿಂ ಚಂದ್ರ ಚಟರ್ಜಿ ಎಂಬ ಕೃತಿಗೆ ಎ ಆರ್ ಕೃಷ್ಣಶಾಸ್ತ್ರಿ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಅರವತ್ತೆರಡು ಮಹಾಕ್ಷತ್ರಿಯ ಕೃತಿಗೆ ದೇವುಡು ನರಸಿಂಹಶಾಸ್ತ್ರಿಯವರು ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು ಕ್ರಾಂತಿ ಕಲ್ಯಾಣ ಎಂಬ ಕೃತಿಗೆ ಬಿ ಪುಟ್ಟಸ್ವಾಮಯ್ಯ ಅವರು ಪಡೆಯುತ್ತಾರೆ. ಹತ್ತೊಂಬತ್ತು ನೂರ ಅರವತ್ತೈದು ರಂಗಭಿನ್ನಪ ಎಂಬ ಕೃತಿಗೆ ಎಸ್ ವಿ ರಂಗಣ್ಣ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಅರವತ್ತಾರು ಹಂಸದಮಯಂತಿ ಮತ್ತು ಇತರ ರೂಪಕಗಳು ಎಂಬ ಕೃತಿಗೆ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಅಂದರೆ ಪುತಿನ ಅವರಿಗೆ ಈ ಒಂದು ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಅರವತ್ತೇಳು ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಎಂಬ ಕೃತಿಗೆ ಡಿ ವಿ ಜಿ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಅರವತ್ತೆಂಟು ಸಣ್ಣ ಕತೆಗಳು ಎಂಬ ಒಂದು ಕೃತಿಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೇರುದ್ರಸ್ವಾಮಿ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಕರ್ನಾಟಕ ಸಂಸ್ಕೃತಿಯ ಪೂರ್ವ ಪೀಠಿಕೆ ಎಂಬ ಕೃತಿಗೆ ಎಸ್ ಬಿ ಜೋಶಿ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕಾಳಿದಾಸ ಎಂಬ ಕೃತಿಗೆ ಆದ್ಯ ರಂಗಾಚಾರ್ಯ ಅವರಿಗೆ ಈ ಒಂದು ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬ ಕೃತಿಗೆ ಎಸ್ ಎಸ್ ಬೂಸ್ನೂರ್ ಮಠ್ ಇವರಿಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಅರಲು ಬರಲು ವಿ ಸೀತಾರಾಮಯ್ಯರವರ ಕೃತಿಗೆ ಈ ಒಂದು ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ವರ್ಧಮಾನ ಎಂಬ ಕೃತಿಗೆ ಗೋಪಾಲ್ ಕೃಷ್ಣ ಅಡಿಗರವರು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ದಾಟು ಎಂಬ ಪ್ರಸಿದ್ಧ ಒಂದು ಕೃತಿಗೆ ಎಸ್ ಎಲ್ ಭೈರಪ್ಪನವರು ಈ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತಾರು ಮನಮಂಥನ ಎಂ ಶಿವರಾಮ್. ಹತ್ತೊಂಬತ್ತು ನೂರ ಎಪ್ಪತ್ತೇಳು ತೆರೆದ ಬಾಗಿಲು ಎಂಬ ಕೃತಿಗೆ ಕೆ ಎಸ್ ನರಸಿಂಹಸ್ವಾಮಿ.
ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಹಸಿರು ಹೊನ್ನು ಎಂಬ ಕೃತಿಗೆ ಬಿ ಜಿ ಎಲ್ ಸ್ವಾಮಿಯವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಎ ಎನ್ ಮೂರ್ತಿರಾವ್ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತು ಅಮೆರಿಕಾದಲ್ಲಿ ಗೋರೂರು ಎಂಬ ಕೃತಿಗೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂದು ಜೀವಧ್ವನಿ ಎಂಬ ಕೃತಿಗೆ ಚನ್ನವೀರ ಕಣವಿಯವರು ಈ ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೆರಡು ವೈಶಾಖ ಎಂಬ ಕೃತಿಗೆ ಚದುರಂಗ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಕತೆಯಾದಳು ಹುಡುಗಿ ಎಂಬ ಒಂದು ಕೃತಿಗೆ ಯಶವಂತ ಚಿತ್ತಾಲ್ ಅವರು ಈ ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಕಾವ್ಯಾರ್ಥ ಚಿಂತನ ಎಂಬ ಕೃತಿಗೆ ಜಿ ಎಸ್ ಶಿವರುದ್ರಪ್ಪ ಅವರಿಗೆ ಈ ಒಂದು ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೈದು ದುರ್ಗಸ್ಥಮಾನ ಎಂಬ ಕೃತಿಗೆ ತಾರಾ ಸುಬ್ಬರಾವ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತಾರು ಬಂಡಾಯ ಎಂಬ ಕೃತಿಗೆ ವ್ಯಾಸರಾಯ್ ಬಲ್ಲಾಳ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೇಳು ಚಿದಂಬರ ರಹಸ್ಯ ಕೃತಿಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟು ಅವಧೇಶ್ವರಿ ಎಂಬ ಕೃತಿಗೆ ಶಂಕರ ಮೊಕಾಶಿ ಪುಣೇಕರ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಸಂಪ್ರತಿ ಎಂಬ ಕೃತಿಗೆ ಹಾಮಾ ನಾಯಕ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತು ಕುಸುಮಬಾಲೆ ಎಂಬ ಕೃತಿಗೆ ದೇವನೂರು ಮಹಾದೇವ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದು ಸಿರಿಸಂಪಿಗೆ ಎಂಬ ಕೃತಿಗೆ ಚಂದ್ರಶೇಖರ್ ಕಂಬಾರ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡು ಬಕುಳದ ಹೂಗಳು ಎಂಬ ಕೃತಿಗೆ ಎಸ್ ಆರ್ ಎಕ್ಕುಂಡಿ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಕಲ್ಲು ಕರಗುವ ಸಮಯ ಎಂಬ ಕೃತಿಗೆ ಪಿ ಲಂಕೇಶ್ ಅವರಿಗೆ ಲಭಿಸಿದ್ದು, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೆಲೆದಂಡ ಎಂಬ ಗಿರೀಶ್ ಕಾರ್ನಾಡ್ ಅವರ ಕೃತಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದು ಉರಿಯ ನಾಲಿಗೆ ಎಂಬ ಕೃತಿಗೆ ಕೀರ್ತಿನಾಥ ಕುರ್ತಕೋಟಿಯವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಭುವನದ ಭಾಗ್ಯ ಎಂಬ ಕೃತಿಗೆ ಜಿ ಎಸ್ ಅಮೂರ್ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಹೊಸತು ಹೊಸತು ಎಂಬ ಕೃತಿಗೆ ಎಂ ಚಿದಾನಂದ ಮೂರ್ತಿ ಅವರಿಗೆ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟು ಸಪ್ತಪದಿ ಎಂಬ ಕೃತಿಗೆ ಬಿ ಸಿ ರಾಮಚಂದ್ರ ಶರ್ಮಾ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಸಾಹಿತ್ಯ ಕಥನ ಕೃತಿಗೆ ಡಿ ಆರ್ ನಾಗರಾಜ್ ಅವರಿಗೆ ಲಭಿಸಿದ್ದು, ಎರಡು ಸಾವಿರದಲ್ಲಿ ಓಂ ನಮೋ ಎಂಬ ಕೃತಿಗೆ ಶಾಂತಿನಾಥ ಕುಬೇರಪ್ಪ ದೇಸಾಯಿ ಅವರು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಎರಡು ಸಾವಿರದ ಒಂದರಲ್ಲಿ ಇಂಗ್ಲೀಷ್ ಸಾಹಿತ್ಯ ಚರಿತ್ರೆಗೆ ಎಸ್ ಎಸ್ ಶೇಷಗಿರಿರಾವ್ ಅವರಿಗೆ ಲಭಿಸಿದೆ. ಎರಡು ಸಾವಿರದ ಎರಡರಲ್ಲಿ ಯುಗ ಸಂಧ್ಯಾ ಎಂಬ ಕೃತಿಗೆ ಸುಜನಾ ಅಥವಾ ಎಸ್ ನಾರಾಯಣ ಶೆಟ್ಟಿ ಎಂಬುವವರಿಗೆ ಈ ಒಂದು ಪ್ರಶಸ್ತಿ ಲಭಿಸಿದೆ.
ಎರಡು ಸಾವಿರದ ಮೂರರಲ್ಲಿ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಎಂಬ ಕೃತಿಗೆ ಕೆ ವಿ ಸುಬ್ಬಣ್ಣ ಅವರಿಗೆ ಲಭಿಸಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬದುಕು ಎಂಬ ಕೃತಿಗೆ ಗೀತಾ ನಾಗಭೂಷಣ್ ಅವರು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಐದರಲ್ಲಿ ತೇರು ಎಂಬ ಕೃತಿಗೆ ರಾಘವೇಂದ್ರ ಪಾಟೀಲ್ ಅವರು ಈ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಆರರಲ್ಲಿ ಮಾರ್ಗ ನಾಲ್ಕು ಎಂಬ ಕೃತಿಗೆ ಎಂ ಎಂ ಕಲಬುರ್ಗಿ ಅವರಿಗೆ ಲಭಿಸಿದ್ದು, ಎರಡು ಸಾವಿರದ ಏಳರಲ್ಲಿ ಅರಮನೆ ಎಂಬ ಕೃತಿಗೆ ಕುಂ ವೀರಭದ್ರಪ್ಪ ಅವರಿಗೆ ಲಭಿಸಿದೆ. ಎರಡು ಸಾವಿರದ ಎಂಟರಲ್ಲಿ ಹಳ್ಳ ಬಂತು ಹಳ್ಳ ಎಂಬ ಕೃತಿಗೆ ಶ್ರೀನಿವಾಸ್ ವೈದ್ಯ, ಎರಡು ಸಾವಿರದ ಒಂಬತ್ತು ಕ್ರೌಂಚ ಪಕ್ಷಿಗಳು ಎಂಬ ಕೃತಿಗೆ ವೈದೇಹಿ, ಎರಡು ಸಾವಿರದ ಹತ್ತು ಕತ್ತಿಯಂಚಿನ ದಾರಿ ಎಂಬ ಕೃತಿಗೆ ರೆಹಮತ್ ತರೀಕೆರೆ, ಎರಡು ಸಾವಿರದ ಹನ್ನೊಂದು ಸ್ವಪ್ನ ಸಾರಸ್ವತ ಎಂಬ ಕೃತಿಗೆ ಗೋಪಾಲಕೃಷ್ಣ ಪೈ, ಎರಡು ಎರಡು ಸಾವಿರದ ಹನ್ನೆರಡರಲ್ಲಿ ಮಬ್ಬಿನ ಹಾಗೆ ಕಣಿವೆಯಾಸಿ ಎಂಬ ಸಂಕಲನಕ್ಕೆ ಎಚ್ ಎಸ್ ಶಿವಪ್ರಕಾಶ್ ಅವರು ಪಡೆದಿದ್ದಾರೆ. ಎರಡು ಸಾವಿರದ ಹದಿಮೂರು ಆಖ್ಯಾನ ವ್ಯಾಖ್ಯಾನ ಎಂಬ ವಿಮರ್ಶಾ ಲೇಖನಗಳ ಸಂಗ್ರಹಕ್ಕೆ ಸಿ ಎನ್ ರಾಮಚಂದ್ರನ್ ಅವರು ಪಡೆದಿದ್ದಾರೆ. ಎರಡು ಸಾವಿರದ ಹದಿನಾಲ್ಕು ಉತ್ತರಾರ್ಧ ಎಂಬ ಪ್ರಬಂಧಕ್ಕೆ ಬಿ ಎಚ್ ನಾಯಕ್ ಅವರು ಪಡೆದಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಅಕ್ಷರ ಕಾವ್ಯ ಎಂಬ ಕವನ ಸಂಕಲನಕ್ಕೆ ಕೆ ವಿ ತಿರುಮಲೇಶ ಅವರು ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಸ್ವಾತಂತ್ರ್ಯದ ಓಟ ಎಂಬ ಕಾದಂಬರಿಗೆ ಬೋಳುವಾರು ಮಹಮ್ಮದ್ ಕುಂಞಿ ಅಂತಕ್ಕಂಥವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹದಿನೇಳು ಕಥನ ಭಾರತಿ ಎಂಬ ಕೃತಿಗೆ ಟಿ ಪಿ ಅಶೋಕರವರು ಪಡೆದಿದ್ದು, ಎರಡು ಸಾವಿರದ ಹದಿನೆಂಟು ಅನುಶ್ರೇಣಿ ಯಜಮಾನಿಕೆ ಎಂಬ ಕೃತಿಗೆ ಕೆ ಜಿ ನಾಗರಾಜಪ್ಪ ಅವರು ಪಡೆದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುದಿ ಹೆಸರು ಎಂಬ ಒಂದು ಕೃತಿಗೆ ವಿಜಯ ಅವರು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಪರೀಕ್ಷಾ ದೃಷ್ಟಿಯಿಂದ ಇತ್ತೀಚೆಗೆ ಬಂದಿರುವಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಶ್ರೀ ಬಾಹುಬಲಿ ಅಹಿಂಸಾ ದಿಗ್ವಿಜಯಂ ಎಂಬ ಕೃತಿಗೆ ಎಂ ವೀರಪ್ಪ ಮೊಯ್ಲಿಯವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಾಂಧಿ ಕಥನ ಎಂಬ ಒಂದು ಕೃತಿಗೆ ಡಿ ಎಸ್ ನಾಗಭೂಷಣ್ ಅವರು ಈ ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಹಾಭಾರತ ಅನುಸಂಧಾನದ ಭಾರತ ಯಾತ್ರೆ ಎಂಬ ಕೃತಿಗೆ ಲಕ್ಷ್ಮೀಶ ತೋಳ್ಪಾಡಿ ಅವರಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ.
ಇವಿಷ್ಟು ಕೂಡ ಹತ್ತೊಂಬತ್ತು ನೂರ ಐವತ್ತೈದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಪಡೆದಿರುವಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳಾಗಿವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಹಿತ್ಯ ಅಕಾಡೆಮಿ ಬಾಲ ಪುರಸ್ಕಾರ ಮತ್ತು ಯುವ ಪುರಸ್ಕಾರ ಪ್ರಶಸ್ತಿಗಳು ಯಾರಿಗೆ ಲಭಿಸಿವೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸ್ಪರ್ಧಾತ್ಮಕ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.